The Intelligent Investor Benjamin Graham ಸಂಪೂರ್ಣ ಕನ್ನಡ ಸಾರಾಂಶ. Value Investing ಅವರ ಬೈಬಲ್ ಎಂದು ಕರೆಯಲಾಗುವ ಈ ಪುಸ್ತಕದ ಪೂರ್ಣ ಅರ್ಥವನ್ನು ಸರಳ ಕನ್ನಡದಲ್ಲಿ. ಪುಷ್ಪಿನ್ ಪುಸ್ತಕದ ಉದ್ದೇಶ ಷೇರು ಮಾರುಕಟ್ಟೆಯಲ್ಲಿ ಸುರಕ್ಷಿತವಾಗಿ, ಬುದ್ಧಿವಂತವಾಗಿ, ದೀರ್ಘಾವಧಿಗೆ ಹೂಡಿಕೆ ಮಾಡುವ ವಿಧಾನ ಕಲಿಸುವುದು. ಗ್ರಹಂ ಹೇಳುವ ಮಹತ್ವದ ಮಾತು: Intelligent invester ಎಂದರೆ ದೊಡ್ಡ ಲಾಭ ಮಾಡುವವನು ಅಲ್ಲ, ದೊಡ್ಡ ನಷ್ಟ ತಪ್ಪಿಸುವವನು. ಬೆಂಕಿ ಪುಸ್ತಕದ ಸಂಪೂರ್ಣ ಸಾರಾಂಶ ಚಾಪ್ಟರ್ ವೈಸ್. ಚಾಪ್ಟರ್ ಒಂದು ಹೂಡಿಕೆ ಎಂದರೇನು? ಇನ್ವೆಸ್ಟ್ಮೆಂಟ್ ಎಂದರೆ ಆರ್ಥಿಕವಾಗಿ ಬಲವಾದ ಕಂಪನಿಯಲ್ಲಿ ಸರಿಯಾದ ಬೆಲೆಗೆ ಸುರಕ್ಷಿತವಾಗಿ ದೀರ್ಘಾವಧಿಗೆ ಹೂಡಿಕೆ. ಸ್ಪೆಕ್ಯುಲೇಷನ್ ಎಂದರೆ ಬೆಲೆ ಆಟ, ಊಹಾಪೋಹ, ಜೂಜಾಟ. ಲೆಸನ್: ಇನ್ವೆಸ್ಟರ್ ಆಗಿ ಇರಬೇಕು, ಟ್ರೇಡರ್ ಆಗಬೇಡಿ. ಚಾಪ್ಟರ್ ಎರಡು ಹೂಡಿಕೆದಾರರ ದೃಢ ಮನೋಭಾವ. ಮಾರ್ಕೆಟ್ ಏರಿಳಿತ ಸಹಜ. ಭಯ, ಲಾಭಾಸೆ, ಗಾಸಿಪ್, ಕ್ರೌಡ್ ಫಾಲೋಯಿಂಗ್ ಬೇಡ. ಡಿಸಿಪ್ಲಿನ್ ಮತ್ತು ಪೇಷನ್ಸ್ ಮುಖ್ಯ. ಚಾಪ್ಟರ್ ಮೂರು ಮಾರ್ಕೆಟ್ ಫ್ಲಕ್ಚುಯೇಷನ್ಸ್. Market emotional. ನಮ್ಮ ಕೆಲಸ. ಪ್ಯಾನಿಕ್ ಆಗಬೇಡಿ, ತಾಳ್ಮೆ ಇರಿ, ಅವಕಾಶ ಸಿಕ್ಕಾಗ ಮಾತ್ರ ಆಕ್ಷನ್. ಚಾಪ್ಟರ್ ನಾಲ್ಕು ಮಿಸ್ಟರ್ ಮಾರ್ಕೆಟ್ ಕಾನ್ಸೆಪ್ಟ್. ಮಾರ್ಕೆಟ್ ಅನ್ನು ಒಬ್ಬ ಪಾಗಲ್ ಬಿಸ್ನೆಸ್ ಪಾರ್ಟ್ನರ್ ಎಂದು ಊಹಿಸಿ. ಕೆಲ ದಿನ ತುಂಬಾ ಹುಚ್ಚು ಬೆಲೆ ಹೇಳುತ್ತಾನೆ, ಕೆಲ ದಿನ ತುಂಬಾ ಕಡಿಮೆ ಬೆಲೆ ಹೇಳುತ್ತಾನೆ. Intelligent investor ಮಾರ್ಕೆಟ್ ಲೋ ಇದ್ದಾಗ ಖರೀದಿ, ಮಾರ್ಕೆಟ್ ಹೈ ಇದ್ದಾಗ ಎಚ್ಚರಿಕೆ. ಚಾಪ್ಟರ್ ಐದು ರಿಸ್ಕ್ ಮತ್ತು ಸೇಫ್ಟಿ. ಯಾವ ಹೂಡಿಕೆಯಲ್ಲೂ ಅಪಾಯ ಇರುತ್ತದೆ. ಆದರೆ ಬುದ್ಧಿವಂತ ಹೂಡಿಕೆದಾರನು ಅಪಾಯವನ್ನು ನಿಯಂತ್ರಿಸುತ್ತಾನೆ, ತಪ್ಪಿಸುವುದಿಲ್ಲ. ಚಾಪ್ಟರ್ ಆರು Defensive investor strategy. Defensive investor ಎಂದರೆ ಹೆಚ್ಚು ರಿಸರ್ಚ್ ಮಾಡಲು ಸಮಯ ಇಲ್ಲ, ಸ್ಟೆಡಿ ರಿಟರ್ನ್ಸ್ ಬೇಕು. Strategy: quality companies, blue chip stocks, bonds, index funds mix, diversification. Chapter ಏಳು ಎಂಟರ್ಪ್ರೈಸಿಂಗ್ ಇನ್ವೆಸ್ಟರ್ ಸ್ಟ್ರಾಟಜಿ. ಹೆಚ್ಚು ಟೈಮ್ ಸಂಕಲನ, ನಾಲೆಜ್ ಸಂಕಲನ, ಪೇಷನ್ಸ್ ಇರುವವರಿಗೆ. ಅವರು ಅಂಡರ್ವ್ಯಾಲ್ಯೂಡ್ ಸ್ಟಾಕ್ಸ್ ಹುಡುಕುತ್ತಾರೆ. Requirements: deep analysis, discipline, emotional control. Chapter ಎಂಟು Value Investing foundation. Company ಬೆಲೆ ನೋಡ್ಬೇಡಿ, ಬಿಸ್ನೆಸ್ ನೋಡಿ. ವ್ಯಾಲ್ಯೂ ಸ್ಟಾಕ್ ಎಂದರೆ strong balance sheet, good earnings history, low debt, reasonable valuation. Chapter ಒಂಬತ್ತು ಫೈನಾನ್ಷಿಯಲ್ ಅನಾಲಿಸಿಸ್ ಬೇಸಿಕ್ಸ್. ಕಂಪನಿಯನ್ನು ಹೇಗೆ ವಿಶ್ಲೇಷಿಸುವುದು? Sales growth, profit stability, dividend history, balance sheet strength, management quality. Chapter ಹತ್ತು ಅರ್ನಿಂಗ್ಸ್ ಮತ್ತು ವ್ಯಾಲ್ಯೂಯೇಷನ್. ಸ್ಟಾಕ್ ಬೆಲೆ ಸಮ ಕಂಪನಿ ವ್ಯಾಲ್ಯೂ ಆಗಿರಬೇಕು. ಓವರ್ವ್ಯಾಲ್ಯೂಡ್ ಸ್ಟಾಕ್ ಅವಾಯ್ಡ್ ಮಾಡಬೇಕು. ಚಾಪ್ಟರ್ ಹನ್ನೊಂದು ಇನ್ಫ್ಲೇಷನ್ ಮತ್ತು ರಿಟರ್ನ್ಸ್. ಇನ್ಫ್ಲೇಷನ್ ವೆಲ್ತ್ ತಿನ್ನುತ್ತೆ. ಲಾಂಗ್ ಟರ್ಮ್ ಎಕ್ವಿಟಿ ಸಂಕಲನ, ಕ್ವಾಲಿಟಿ ಸೆಲೆಕ್ಷನ್ ಇನ್ಫ್ಲೇಷನ್ಗೆ ಬೆಸ್ಟ್ ಡಿಫೆನ್ಸ್. ಚಾಪ್ಟರ್ ಹನ್ನೆರಡರಿಂದ ಹದಿನೇಳು ಪ್ರಾಕ್ಟಿಕಲ್ ಇನ್ವೆಸ್ಟಿಂಗ್ ರೂಲ್ಸ್.
Check mark safety of principal. Check mark adequate return. Check mark thorough analysis. Check mark avoid hype. Check mark buy with logic. Check mark sell with discipline. Chapter ಹದಿನೆಂಟು ಇನ್ವೆಸ್ಟರ್ ಸೈಕಾಲಜಿ. ಅತ್ಯಂತ ದೊಡ್ಡ ಶತ್ರು fear, greed, over confidence. Emotion control ಸಮ ಯಶಸ್ಸು. ಚಾಪ್ಟರ್ ಹತ್ತೊಂಬತ್ತು ಕೇಸ್ ಸ್ಟಡೀಸ್. ಸೊರ್ನಲ್ಲಿ ಯಾವ ಕಂಪನಿಗಳು ಯಶಸ್ವಿ, ವಿಫಲವಾದವು? ಕಾರಣ, ವ್ಯಾಲ್ಯೂಯೇಷನ್ ಸಂಕಲನ, ಎಮೋಷನ್ಸ್. ಚಾಪ್ಟರ್ ಇಪ್ಪತ್ತು Margin of Safety ಹೃದಯದ ತತ್ವ. ಇದು ಪುಸ್ತಕದ ಆತ್ಮ. ಇಂಟ್ರೆನ್ಸಿಕ್ ವ್ಯಾಲ್ಯೂ ನೂರು ರೂಪಾಯಿ ಇದ್ದರೆ ಅರವತ್ತು ರೂಪಾಯಿ ಮೈನಸ್ ಎಪ್ಪತ್ತು ಭಾರತೀಯ ರೂಪಾಯಿಗೆ ಸಿಕ್ಕರೆ ಸೇಫೆಸ್ಟ್. ಬಲಭಾಗದ ಬಾಣ ಕಡಿಮೆ ಅಪಾಯ, ಬಲಭಾಗದ ಬಾಣ ಹೆಚ್ಚು ಸುರಕ್ಷತೆ, ಬಲಭಾಗದ ಬಾಣ ಉತ್ತಮ ಲಾಭ ಸಾಧ್ಯತೆ. ನೇರ ಹೊಡೆತ ಒಟ್ಟಾರೆ ಪಾಠ. ಮಾರ್ಕೆಟ್ ಸಮ ಮೂಡ್ ಮಷೀನ್, ಇನ್ವೆಸ್ಟರ್ ಸಮ ಬಿಸ್ನೆಸ್ ಓನರ್ ಮೈಂಡ್ಸೆಟ್, ಪೇಷನ್ಸ್ ಸಮ ವೆಲ್ತ್, ರಿಸ್ಕ್ ಕಂಟ್ರೋಲ್ ಸಮ ಸರ್ವೈವಲ್, Margin of Safety ಸಮ ಸಕ್ಸಸ್ ಕೀ. ಬೆಳಕಿನ ಬಲ್ಬ್ ಕೊನೆಯ ಸಂದೇಶ. Stock market is a device to transfer money from the impatient to the patient. Benjamin Graham.